ದುರ್ದೈವವೇ.
ಯಾಕೆ ನೀವೆಲ್ಲ ಹಿಂಗ ಅಳ್ತಾ ಇದ್ದೀರಾ? ಪ್ರಿನ್ಸಿಪಾಲ್ ಹೋಗ್ಬಿಟ್ರಾ?
ಪ್ರಿನ್ಸಿಪಲ್ ಒಬ್ರೇ ಅಲ್ಲ, ಈ ಕಾಲೇಜಲ್ಲಿ ಇರೋರೆಲ್ಲ ಹೋಗ್ಬೇಕಾಗತ್ತೆ ಅಷ್ಟೇ.
ಯಾಕೆ?
ಇನ್ನೇನಯ್ಯ, ಒಂದು ವರ್ಷದಿಂದ ಇವ್ರ ಲವ್ ಸ್ಟೋರಿನ ಕೇಳಿ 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 ಯಾವ ನನ್ನ ಮಗ ತಾನೇ ಕಾಲೇಜಲ್ಲಿ ಇರ್ತಾನೆ ಹೇಳು?
60 ವರ್ಷ ಅಲ್ಲ, ಈ ಜನ್ಮದಲ್ಲಿ ಮದುವೆ ಆಗಲ್ಲ.
ಯಾಕೆ
ಈ ತರ ತಲೆ ತಿಂದ್ರೆ ಯಾವ ಹುಡುಗಿ ಮದುವೆ ಆಗ್ತಾಳೆ ಸರ್ ನಿಮ್ನ?
ಮತ್ತೆ ನನ್ನನ್ನ ಇನ್ ಹೆಂಗ್ ಲವ್ ಮಾಡುವಂತ ವಿಜಯ್?
ಸರ್, ನೀವ್ ಹಿಂಗ್ ತಲೆ ತಿಂತೀರಲ್ಲ, ನಾನೊಂದ್ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ಬಿಟ್ರೆ ನಿಮಗ್ ಮದುವೆ ಆದಂಗೆ.
ಯಾವ್ದು ನಿಂದು ಹಳೇ ಬೋರಮನ್ ಪ್ರಶ್ನೆ ಹೇಳು?
ಅದು
ಯಾವ್ದು?
ಅವನ್ನೇ ಕೇಳಿ.
ಯಾವ್ದು?
ನಿಮ್ಮಲ್ಲಿರೋ ವಸ್ತುನ ನಿಮಗಿಂತ ಬೇರೆಯವರೇ ಜಾಸ್ತಿ ಉಪಯೋಗಿಸ್ತಾರೆ, ಏನದು?
ಏನದು?
ನಿಮ್ಮಲ್ಲಿರೋ ವಸ್ತುನ ನಿಮಗಿಂತ ಬೇರೆಯವರೇ ಜಾಸ್ತಿ ಉಪಯೋಗಿಸ್ತಾರೆ, ಏನದು?
Boys, come here, come here, come here. ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ಲ? ನನಗೂ ಗೊತ್ತಿಲ್ಲ, ಯಾರನ್ನಾರು ಕೇಳ್ಕೊಂಬರ್ತೀನಿ.
ಆಗೋದವನು.
ಇನ್ಯಾರಿಗೂ ಏನೂ ತೊಂದ್ರೆನೇ ಇಲ್ಲ.
Good morning miss Alphonse.
ಹಾ,
ಪ್ಲೀಸ್.
ಏನ್ ಸರ್?
ಏನೂ ಇಲ್ಲ, I have one problem.
ಹೇಳಿ.
ಒಂದ್ ಕ್ವಶನ್, ಅದಕ್ಕೆ ನೀವು ಆನ್ಸರ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ.
ಏನ್ ಕೇಳಿ?
ಅದು ನಿಮ್ಮ ಹತ್ರ ಇರೋ ವಸ್ತುನ ನಿಮಗಿಂತ ಹೆಚ್ಚಾಗಿ ಬೇರೆಯವರೇ ಉಪಯೋಗಿಸ್ತಾರೆ ಆವಾಗ ಆವಾಗ. ಏನದು?
ರೀ ಕೃಷ್ಣ, ಇಷ್ಟು ದಿನ ನಿಮ್ಮನ್ನ ಜೆಂಟ್ಲ್ಮನ್ ಕೃಷ್ಣ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇವತ್ತು ತಿಳಿತು ಶುದ್ಧ ಪೋಲಿ ಕೃಷ್ಣ ಅಂತ.
Thank you. ಹಲೋ ಮಿಸ್ ಅಲ್ಫೋನ್ಸ್, ಏನಿದು ಮಿಸ್ ಅಲ್ಫೋನ್ಸ್ ಈ ತರ ರಿಯಾಕ್ಷನ್ ಕೊಟ್ಬಿಟ್ರು? ಈ ಕ್ವಶನ್ ನ ಬೇರೆಯವ್ರಿಗೆ ಕೇಳಿ ರಿಯಾಕ್ಷನ್ ಚೆಕ್ ಮಾಡ್ಕೊಂಡ್ಬಿಡ್ಬೇಕು. ಅಯ್ಯಯ್ಯೋ.